ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆರ್.ಶಿವಮಾದಯ್ಯ ಅವರ ಜನ್ಮ ದಿನಾಚರಣೆಯನ್ನು ಚಿಕ್ಕೇಗೌಡನಪಾಳ್ಯದ ಅವರ ಕಚೇರಿಯಲ್ಲಿ ಅವರ ಅಭಿಮಾನಿಗಳು, ಸ್ನೇಹಿತರು ಮುಖಾಂತರ ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಶಿವಮಾದಯ್ಯ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ಹಾಗೂ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಯಶವಂತಪುರ ಕ್ಷೇತ್ರದ ಎಲ್ಲ ಬಂಧುಗಳಿಗೂ ಹಾಗೂ ನನ್ನ ಕರ್ಮಭೂಮಿ ಹೆಮ್ಮಿಗೆಪುರ ವಾರ್ಡಿನ ಎಲ್ಲ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಆರ್ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡರಾದ ಅಮೃತ್ ರಾಜ್, ಶಿವಕುಮಾರ್, ಕೆ ಮಹೇಶ್, ಲಕ್ಕಣ್ಣ, ರವಿ.ಜೆ, ಕೃಷ್ಣಮೂರ್ತಿ, ರಮೇಶ್, ಅರುಣ್ ಮುಂತಾದವರು ಆಗಮಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ಆತ್ಮವೇ ನರಸಿಂಹ. ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನಿಂತಿದ್ದರೆ ಕದ್ದಲ್ಲದು ಬಂಗಾರವು ತಾನಿ, ಹಸ್ತ ಪಡೆದವರಿಗೆ ಸೌಭಾಗ್ಯವು ತಾನಿ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಅಲ್ಲ. ಜನಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ಇವತ್ತೇನು ಬರ್ತಡೇಗೆ ಎಲ್ಲ ನನ್ನ ಸಹೋದರರು ಮತ್ತು ಎಲ್ಲ ನನ್ನ ಹಿತೈಷಿಗಳು ಮತ್ತು ಸಂಬಂಧಿಕರು, ಎಲ್ಲ ಸ್ನೇಹಿತರುಗಳು, ಸೊ ಎಲ್ಲ ನನ್ನ ಪಕ್ಷದ ಮುಖಂಡರುಗಳು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಕರೆಯನ್ನು ಮಾಡಿ ಸ್ವಾಗತವನ್ನು ಕೋರಿದಂಥ ಮತ್ತು ವಿಶೇಷನ ಹೇಳಿದಂಥ, ಹಾಗೆ ಇಲ್ಲಿ ನೇರವಾಗಿ ಬಂದು ನನಗೆ ವಿಶೇಷನ ಹೇಳಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬ ಬಯಸ್ತೇನೆ. ಅವರ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಸೊ ಈ ಭಾಗದಲ್ಲಿ ನಾನು ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ಇದ್ದೀನಿ. ಆ ಸೇವೆಯನ್ನು ಸಲ್ಲಿಸೋಂಥ ಸಂದರ್ಭದಲ್ಲಿ ತಾವೆಲ್ಲರೂ ಏನು ಇವತ್ತೆಲ್ಲ ಬಂದು ಶುಭ ಕೋರು, ಅದೇ ರೀತಿ ಎಲ್ಲ ರೀತಿಯಲ್ಲಿ ನಾನು ನಿಂತ್ಗೆ ಸಹಕಾರ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೀನಿ.
ಸರ್, ಅಧಿಕಾರ ಇಲ್ಲ ಅಂದ್ರೂ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀರಾ. ಇನ್ನೇನು ಕೆಲವೇ ತಿಂಗಳಲ್ಲಿ ಬಿ ಬಿ ಎಂ ಪಿ ಅಥವಾ ಜಿಲ್ಲಾ ಪಂಚಾಯತ್ ಎಲ್ಲ ತ- ಚುನಾವಣೆ ನಡೀತಾ ಇದೆ. ಇಶ್ಯೂ ಬಂದರೆ ತಾವು ಒಬ್ಬರು ಆಕಾಂಕ್ಷಿ ಆಗಿದ್ದೀರಾ. ಯಾವ ರೀತಿ ಇಲ್ಲಿ ಸಂಘಟನೆ ಮತ್ತೆ ನಡೀತಾ ಇದೆ ಸರ್?
ಸಂಘಟನೆ ಇವತ್ತು ಆಶ್ರಮದಲ್ಲಿ ಒಂದು ಅನಾಥ ಗುರುಕುಲ ಆಶ್ರಮದಲ್ಲಿ ಒಂದು ನೂರು ಜನ ಮಕ್ಕಳಿಗೆ ಇವತ್ತು ಒಂದು ಊಟ ಇಟ್ಕೊಂಡು, ಸೊ ಇವತ್ತು ಇಡೀ ದಿವಸ ಅಲ್ಲೇ ಕುಟುಂಬ ಸಮೇತ ಹೋಗಿ ಎಲ್ಲರೂ ಎಲ್ಲ ಸ್ನೇಹಿತರುಗಳು ಮತ್ತು ಸ್ನೇಹಿತರು ಹಿತೈಷಿಗಳೆಲ್ಲ ಹೋಗಿ ಅಲ್ಲೇ ಮಕ್ಕಳ ಜೊತೆ ಒಂದು ಸಿಹಿ ಹಂಚ್ಕೊಂಡು ಅಲ್ಲೇ ಇರಬೇಕು, ಕಾಲ ಕಳಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಹಾಗೆಯೇ ನಮ್ಮ ಅಮೃತ್ ಗೌಡರು ಮತ್ತು ನಾವೆಲ್ಲರೂ ಸೇರಿ ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ಒಂದು ಹತ್ತು ಜನ ಸ್ಟೂಡೆಂಟ್ಸ್ಗೆ ನೋಟ್ ಪುಸ್ತಕ ಮುಂದಿನ ದಿನಗಳು ವಿತರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ತಮ್ಮನ್ನೆಲ್ಲರೂ ಕರೆದು ಸಾಹೇಬ್ರ ಕೈಲಿ ಇನಾಗ್ರೇಷನ್ ಮಾಡಿಸಿ ನೋಟ್ ಪುಸ್ತಕ ವಿತರಣೆ ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತೇವೆ.
ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್ ಈ ವರ್ಷ?
ಈ ಬಾರಿ ಹಿಂದೆ ನಾನು ಆಸ್ಪಿರೆಂಟ್ ಆಗಿದ್ದೆ ಬಿ ಬಿ ಎಂ ಪಿಗೆ, ಕ್ಯಾಟಗಿರಿ ಜನರಲ್ ಬಂತು.
ಹೌದು.
ನಾವು reserve category B C M ಹೇಗೆ ಬರೋದ್ರಿಂದ ಕ್ಯಾಟಗಿರಿ ಇಲ್ಲಪ್ಪ ಹೋಗಿ ಅಂತ ನಮ್ಮ ಶಾಸಕರು ಬೇರೆ ಕಡೆ ಜಿಲ್ಲಾ ಪಂಚಾಯತಿ ಕಳಿಸಿದ್ರು.
ಹ್ಞೂ
ಅಲ್ಲಿನ ಎಲ್ಲ ಸ್ನೇಹಿತರು ಸಹಕಾರದಿಂದ ಮತ್ತು ಎಲ್ಲ ಹಿತೈಷಿಗಳು ಸಂಬಂಧಿಕರು ನನ್ನ ಆರಿಸಿ ನಾನು ಐದು ವರ್ಷ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಕರೆಕ್ಟ್.
ನಾನು ಪ್ರಾಮಾಣಿಕವಾಗಿ ಅವ್ರನ್ನ ಸೇವೆಯನ್ನು ಮಾಡ್ಕೊಂಬಂದಿದ್ದೀನಿ. ಮತ್ತು ಯಾವುದೇ ಕಾರಣಕ್ಕೂ ಎಲ್ಲೇ ನನಗೆ ಅಧಿಕಾರ ಇದೆ ಅಂತೇಳಿ ಮಿಸ್ಯೂಸು ಮಿಸ್ಬಿಹೇವ್ ಮಾಡ್ಕೊಳ್ಳತಕ್ಕಂಥದ್ದಕ್ಕೆ ಎಲ್ಲೂ ಅವಕಾಶ ಕೊಟ್ಟಿಲ್ಲ, ಮುಂದಿನ ರೀತಿ ಕೊಡೋದಿಲ್ಲ.
ಹೌದು.
ಅದೇ ರೀತಿ ಇಲ್ಲಿ ನಮ್ಮ ಶಾಸಕರ ಆಶೀರ್ವಾದದಿಂದ, ಜನ ಆಶೀರ್ವಾದ ಸಹಕಾರದಿಂದ ಇವ್ರ ಆಶೀರ್ವಾದ ಮಾಡಿದ್ರೆ ನಾನು ಸದಾ ಇಲ್ಲೂ ಕೂಡ ಒಂದು ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಸೇವೆಯನ್ನು ಮಾಡಲಿಕ್ಕೆ ನಾನು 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 ತೋರಿಸ್ಕೊಂತೇನೆ. Thank you.
Okay sir.